HD Kumaraswamy ಅವರ ಮೂಗಿನಿಂದ ರಕ್ತ ನೋಡಿ ಶಾಕ್ ಆಗಿ ನಿಂತ ಬಿಎಸ್ವೈ ಯಡಿಯೂರಪ್ಪ, ಏನಾಯ್ತು? ದಿಢೀರ್ ಆಸ್ಪತ್ರೆಗೆ ಶಿಫ್ಟ್ ಆಗಿದ್ದಾರೆ HD Kumaraswamy ಅವರು. ಬನ್ನಿ, ಏನಾಯ್ತು ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ರಾಜ್ಯ ಸರ್ಕಾರದ ಅಕ್ರಮಗಳ ವಿರುದ್ಧದ ಹೋರಾಟದ ಬಗ್ಗೆ ಜೆಡಿಎಸ್ ಬಿಜೆಪಿ ನಾಯಕರ ಸಭೆ ಹಮ್ಮಿಕೊಂಡಿತ್ತು. ಸಭೆ ನಂತರ ಸುದ್ದಿಗೋಷ್ಠಿಯಲ್ಲಿ HD Kumaraswamy ಅವರು ಮಾತನಾಡುವಾಗ ರಕ್ತ ಸೋರಿಕೆ ಆಗಿದೆ. ಈ ವೇಳೆ ಪಕ್ಕದಲ್ಲಿಯೇ ನಿಂತಿದ್ದ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರು ಶಾಕ್ ಆಗಿದ್ದು ದಿಕ್ಕೆ ತೋಚದಂತಾಗಿದೆ. ಹೌದು, ಕುಮಾರಸ್ವಾಮಿ ಅವರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಿರುವ ವೇಳೆ ಮೂಗಿನಿಂದ ರಕ್ತಸ್ರಾವವಾಗಿದೆ. ಈ ಒಂದು ವಿಚಾರ ಎಲ್ಲ ಕಡೆ ಸಿಕ್ಕಾಪಟ್ಟ ವೈರಲ್ ಆಗಿದ್ದು ನಿಜಕ್ಕೂ ಶಾಕ್ ಆಗುವಂತದ್ದು ವೀಕ್ಷಕರೇ. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರು ಶಾಕ್ ಆಗಿ ದಿಕ್ಕೆ ತೋಚದಂತೆ ನಿಂತಿದ್ದರು. ಬಳಿಕ ಪಕ್ಕದಲ್ಲಿದ್ದ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅಪ್ಪನನ್ನ ಬೆಂಗಳೂರಿನ ಜಯನಗರ ಅಪೋಲೋ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಹೌದು, ಇದೀಗ ದಿಢೀರೆಂದು ಈ ಒಂದು ಸುದ್ದಿ ವೈರಲ್ ಆಗ್ತಿದ್ದಂತೆ ಅಲ್ಲಿನ ಅವರ ಅಭಿಮಾನಿಗಳೇ ಶಾಕ್ ಆಗಿ ಹೋಗಿದ್ದಾರೆ. ಮಾತನಾಡ್ತಾಲೆ ಇರುವಾಗಲೇ ಮಾತನಾಡ್ತಿರುವಾಗ ಮೂಗಿನಿಂದ ಒಂದು ಕರ್ಚಿಫ್ ಅಲ್ಲಿ ಒರೆಸ್ಕೋತಾರೆ. ಆದ್ರೆ ಆ ಕರ್ಚಿಫ್ನಲ್ಲಿ ಬ್ಲಡ್ ಅಂಟ್ಕೊಂಡು ನಿಜಕ್ಕೂ ಅದನ್ನು ನೋಡಿದ ತಕ್ಷಣ ನಿಜಕ್ಕೂ ಶಾಕ್ ಆಗ್ತಾರೆ ವೀಕ್ಷಕರ. ಮಾಧ್ಯಮದವರೇ ಇದನ್ನ ನೋಡಿ ಏನಾಯ್ತು ಎಂದು ಗಾಬರಿ ಪಡ್ಕೊಂಡಿದ್ದಾರೆ. ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ಬಿಎಸ್ ಯಡಿಯೂರಪ್ಪನವರು ಶಾಕ್ ಆಗಿ ದಿಕ್ಕು ತೋಚದಂತೆ ಅವರ ಮುಖವನ್ನೇ ಕೆಂಗಣ್ಣಿನಿಂದ ಕಿಕ್ಕರಿಸಿ ನೋಡ್ತಾ ಇದ್ದಾರೆ. ನಿಜಕ್ಕೂ ಏನಾಗುತ್ತೋ ಏನು ಅಂತ ಒಂದು ಶಾಕ್ನಲ್ಲಿ ಇವತ್ತು ಇದ್ರು ವೀಕ್ಷಕರೇ. ಇಂತಹ ಒಂದು ಸನ್ನಿವೇಶ ನಡೆದಿದೆ. ಸೊ ಇದೀಗ HD Kumaraswamy ಅವರು ಆಸ್ಪತ್ರೆಗೆ ಶಿಫ್ಟ್ ಆಗಿದ್ದಾರೆ, ಚಿಕಿತ್ಸೆಯನ್ನ ಪಡ್ಕೊಂತಾ ಇದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.